ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಮ್ಮೂರು ಜಾತ್ರೆ ಅಂದರೆ ನಗರ ಜಾತ್ರೆದು ಹಾಗೆ ಒಂದು ಓಡಾಟ ಮಾಡ್ಕೊಂಡು ಬರೋಣ ಅಂತ ಬಂದೆ. ಹಾಗೆ ನಿಮಗೂ ಕೂಡ ಇಲ್ಲಿನ ಪ್ರೆಸೆಂಟ್ ಈಗ ಏನಿದೆ ಇದನ್ನು ತೋರಿಸ್ತೀನಿ, ಬನ್ನಿ ಹೋಗಿ ಬರೋಣ. ಸೊ ಜಾತ್ರೆ ಇದೀಗ ಬಸ್ ಸ್ಟ್ಯಾಂಡಿಂದ ನಾನು ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಸೊಸೈಟಿ ತನಕ ಒಂದು ಎಂಟ್ರೆನ್ಸ್ ಏನಿದೆ ಅಲ್ಲಿ ತನಕ ಈಗ ಒಂದು ಹೋಗಿ ಬರ್ತೀನಿ. ಮತ್ತು ನಾಳೆ ಮತ್ತೆ ಒಳಗಡೆದೆಲ್ಲ ಸುತ್ತಮುತ್ತ ಫುಲ್ಲು ಕಂಪ್ಲೀಟ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ ಹೋಗಿ ಬರೋಣ. ಇಲ್ಲಿ ನಮ್ಮ ದೋಸ್ತವ್ರದ್ದು ಅವ್ರದ್ದು ಐಸ್ ಕ್ರೀಮ್ ಗಾಡಿ ಇದೆ, ಮಾತಾಡ್ಸ್ಕೊಂಬರೋಣ.
ಐಸ್ ಕ್ರೀಮ್ ಇದೆಯಾ? ಎಂತ ಉಂಟು? ಕೋನ, ಗಡ್ಬಡಿ, ಚೊಕೊಬಾರ್, ಕಪ್ಪು ಎಲ್ಲ ಉಂಟಾ?
ಕಪ್ ಐಸು.
ಹೇಗಿದೆ ಜಾತ್ರೆ ವ್ಯಾಪಾರ? ಅಡ್ಡಿಲ್ವಾ? ಓಕೆ.
ಸೊ ಈ ಕಡೆಯಿಂದ ಒಳಗೆ ಹೋಗ್ತಿದ್ದಂಗೆ ರೈಟ್ ಸೈಡಲ್ಲಿ ನೋಡಿ ಗೊಂಬೆ ಅಂಗಡಿ ಕಾಣಿಸ್ತಾ ಇದೆ. ಸೊ ಗೊಂಬೆಗಳನ್ನೆಲ್ಲ ಇಟ್ಟಿದ್ದಾರೆ, ಚೆನ್ನಾಗಿದೆ ಗೊಂಬೆಗಳು. ಗಿಫ್ಟ್ ಮಾಡಲಿಕ್ಕೆಲ್ಲ ಯೂಸ್ ಆಗುತ್ತಲ್ಲ, ಇದು ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಥರದ ಗೊಂಬೆಗಳು ಇದ್ದಾವೆ, ಮಂಗ, ಮೊಲ ಏನು ಬೇಕು. ಹಾಗೆ ಬೇಕ್ರಿ ನೋಡಿ, ಸ್ವಾದಿಷ್ಟ ಬೇಕ್ರಿ ನಮ್ಮ ಸ್ನೇಹಿತರದ್ದೇ. ಬನ್ನಿ, ಚೆನ್ನಾಗಿರುತ್ತೆ ಎಲ್ಲ. ಸ್ವೀಟ್ಸ್ಗಳು, ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ ಅಲ್ಲಿ. ಆಲ್ಮೋಸ್ಟ್ ತುಂಬ ಜನ ಜಾತ್ರೆಗೆ ಬಂದವರು ಈ ಅಂಗಡಿಗಳನ್ನ ನೋಡ್ಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಏನೇನು ಇರುತ್ತೆ ಅದು ನೋಡೋದೇ ಒಂದು ಕ್ಯೂರಿಯಾಸಿಟಿ. ಸೊ ಇಲ್ಲಿ ಸ್ಲಿಪ್ಪರ್ಗಳಿದೆ, ಹಾಗೆ ಟವೆಲ್ಗಳು, ಬಟ್ಟೆಗಳು, ಏನು ಬೇಕು ಎಲ್ಲ ಐಟಮ್ಗಳು ಸಿಗುತ್ತೆ ನೋಡಿ. ಕನ್ನಡಕಗಳು ಎಷ್ಟು ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಕನ್ನಡಕಗಳಿದ್ದಾವೆ. ಬ್ರದರ್ ಹಂಗೆ ನೋಡ್ಕೊಂಡು ನಗಾಡ್ಕೊಂಡು ಹೋದ್ರು, ಒಳ್ಳೆ ಒಂದು ಸ್ಮೈಲ್ ಕೊಟ್ಟಿದ್ದಾರೆ. ಹಾಗೆ ಇದು ನೋಡಿ JK mobiles. ಹಾಗೆ ಇದು ಮಾತ್ರ ಸಖತ್ತಾಗಿದೆ. ನಮ್ಮ ಕೀರ್ತಿ ಕಟಿಂಗ್ ಶಾಪಿಗೆ ಬಂದೆ, ಕಟಿಂಗ್ ಮಾಡ್ತಾಯಿದ್ರು ಅವಾಗಲ್ಲಿ. ಇದು ಅಲ್ಲೇ ಎದುರುಗಡೆ ಇರೋ ಟಾಯ್ಸ್ ಅಂಗಡಿ. ಎಲ್ಲ ಥರದ ಮಕ್ಕಳಿಗೆ ಇಷ್ಟ ಆಗೋಂಥ ಟಾಯ್ಸ್ಗಳು ತುಂಬ ಚೆನ್ನಾಗಿದ್ದಾವೆ ಇಲ್ಲಿ. ಆ ಗನ್ ಅಂತೂ ಇಂಪ್ರೆಸ್ ಆಯಿತು.
ಇದು ಯಾವ ಥರ ಗನ್ನಕ್ಕ ಇದು? ಮ್ಯೂಸಿಕ್ ಬರುತ್ತಾ? ಶೆಲ್ ವೀಕಾಗಿದೆ, ಹೊಸ ಶೆಲ್ ಹಾಕ್ಕೊಡ್ತೀರಾ?
ಆ ಗನ್ ಪ್ರೆಸ್ ಮಾಡಿದ್ರೆ ಮ್ಯೂಸಿಕ್ ಎಲ್ಲ ಬರುತ್ತೆ. ಹಾಗೆ ಮುಖವಾಡಗಳೆಲ್ಲ ಇದ್ದಾವೆ, ತುಂಬ ಚೆನ್ನಾಗಿದೆ ಎಲ್ಲ. ಆಟೋ ಇದೆ, ಎಲ್ಲ ಇದೆ. ಹಾಗೆ ಬಿದ್ನೂರು ಫ್ಯಾಷನ್ನು, ಇದು ಬಳೆ ಅಂಗಡಿ. ಸೊ ಬನ್ನಿ ಹಿಂಗೆ ಮುಂದೆ ಹೋಗೋಣ. ಇಲ್ಲೇ ಒಳಗಡೆ ರೈಟ್ ಸೈಡಲ್ಲಿ ದೋಸೆ ಕ್ಯಾಂಪ್ ಇದೆ, ಕಾಂತಾರ ದೋಸೆ ಕ್ಯಾಂಪು.
ಕೀರ್ತಿ ಒಳಗೆ ಬರೋಣ.
ಸಖತ್ತಾಗಿರುತ್ತೆ ದೋಸೆ, ತುಂಬ ಜನ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಬಟ್ಟೆಗಳೆಲ್ಲ ಸೇಲ್ ಆಗ್ತಿದೆ, ಮಾಲ್ ಟೈಪ್ ಇದೆ ಒಂದು.
ಎಲ್ಲ 150 ರೂಪಾಯಿಗೆ ಪ್ಯಾಂಟ್ ಎಲ್ಲ ಇದೆ ನೋಡಿ, ನೈಟ್ ಪ್ಯಾಂಟು. ಆಮೇಲೆ ಆ ಕಡೆ ಗರ್ಲ್ಸ್ ಟಾಪು, ಬರ್ಮುಡಾ ಪ್ಯಾಂಟು ಎಲ್ಲ ಫಿಕ್ಸೆಡ್ ರೇಟು.
ಸೊ ಈ ದೋಸೆ ಕ್ಯಾಂಪ್ ಅಂತೂ 3 ಗಂಟೆ ಮೇಲೆ ಓಪನ್ ಆಗುತ್ತೆ.
ಸಂಜೆ 5-4 ಗಂಟೆ ಮೇಲೆ ಓಪನ್ ಏನಲ್ಲ?
ಸಖತ್ತಾಗಿದೆ, ಒಳ್ಳೆ ರಿವ್ಯೂ ಕೊಡ್ತಿದ್ರು ನಮ್ಮ ಮಾಸ್ತಿಕಟ್ಟೆ ಸಂದೇಶ್ ಭಟ್ರದ್ದು. ಹಾಗೆ ಇದು ಬಂದಾಗ ಕ್ರಾಪ್ ಮೇಳ ಇದೆ, ಸಖತ್ತಾಗಿದೆ. ತುಂಬ ಜನ ಇಲ್ಲೆಲ್ಲ ಬಂದು ಪರ್ಚೇಸ್ ಮಾಡ್ತಿದ್ರು ನಿನ್ನೆ. ಈಗ ಡೇ ಟೈಮು ಫ್ರೀ ಇರೋದ್ರಿಂದ ಇಲ್ಲಿ ಒಳಗಡೆ ಬಂದು ಹಾಗೆ ವೀಡಿಯೋ ತೊಗೊತಾ ಇದ್ದೀನಿ. ಸೊ ಎಲ್ಲ ಸಂಪೂರ್ಣ ತೋರ್ಸೋದಕ್ಕೆ ಹೋದರೆ ಈ ವಿಡಿಯೋ ಸಿಕ್ಕಾಪಟ್ಟೆ ಲೆಂತ್ ಆಗುತ್ತೆ, ಇಷ್ಟೆಲ್ಲ ತೋರಿಸ್ತೀನಿ. ಸಖತ್ತಾಗಿದೆ. ಇಲ್ಲಿ ಬಂದು ಇಲ್ಲಿ ಸುಮಾರೆಲ್ಲ ಐಟಮ್ಗಳು ವೆರೈಟಿ ವೆರೈಟಿ ಇದ್ದಾವೆ, ಎಲ್ಲ ಕ್ರಾಪ್ ಐಟಮ್ಗಳಂತೆ. ಬನ್ನಿ ನೀವು ಕೂಡ ನೋಡಿ, ಏನು ಬೇಕು ಚಾಯ್ಸ್ ಮಾಡಿ ತೊಗೊಳ್ಳಿ.
ರಫಣ್ಣ, ಹೇಗೆ ಕಬ್ಬಿನ ಹಾಲು?
ಅಡ್ಡಿಲ್ಲ, ಸಾಧಾರಣ ನಡೀತಾ ಇದೆ. ಈಗ ಸೋಡಾ ಇದೆಯಲ್ಲ, ಸೋಡಾ ಮಿಷನ್ ಅಲ್ಲಿ ಇರ್ಲಿಕ್ಕೂ ಸಾಧಾರಣ ಅಡ್ಡಿಲ್ಲ ನಮ್ದು.
ನಿಮ್ಮದು ಸೋಡಾ ಪಾಯಿಂಟ್ ಬೇರೆ ಉಂಟಲ್ಲ?
ಹೌದೌದು, ಇದೆ.
ಹೆಂಗೆ ಇದು ಸೋಡಾ ಎಲ್ಲ ರೇಟು?
ಸೋಡಾ ಎಲ್ಲ ಅಡ್ಡಿಲ್ಲ, ಸಾಧಾರಣ ಇದೆ.
ಅಲ್ಲಲ್ಲ, ರೇಟು?
ಮಾಮೂಲಿ 15 ರೂಪಾಯಿ, 20 ರೂಪಾಯಿ, 10 ರೂಪಾಯಿದು ಕೊಡ್ತೇವೆ.
ಹೌದಾ?
ಬಂದವರು ಕಸ್ಟಮರ್ ವಾಪಸ್ ಕಳ್ಸಲ್ಲ.
Thank you. ಬರೋದಾ? ಕಬ್ಬಿನ ಹಾಲು ಅಂತ ಆಯಿತು. ನಗರದಲ್ಲಿ ಏನು ಜಾತ್ರೆಲಿ ಸಿಗಲ್ಲ ಅನ್ನೋದು ಯಾವುದೂ ಇಲ್ಲ. ಅಣ್ಣ ಟ್ಯಾಟು ಹಾಕ್ತವ್ರೆ. ಬಾಸ್ ಅಂತ ಬರ್ಸ್ತವ್ರ, ಡಿ ಬಾಸ್ ಅಭಿಮಾನಿ. ನಾವು ಕೂಡ ಡಿ ಬಾಸ್ ಅಭಿಮಾನಿನೇ. ಜೈ ಡಿ ಬಾಸ್.
ಕರೆಂಟ್ ಇದೆ.
ಬ್ರದರು ತುಂಬ ಫ್ರೆಂಡ್ಲಿ ಆಗಿದ್ದಾರೆ, ಎಲ್ಲರೊಟ್ಟಿಗೂ ಫ್ರೆಂಡ್ಲಿಯಾಗಿ ಯಾವ ರೀತಿ ಹೇಳ್ತಾರೋ ಆ ರೀತಿ ಸಖತ್ತಾಗಿ ಟ್ಯಾಟೋ ಹಾಕ್ತಾರೆ. ಸೊ ಇವ್ರ ಹತ್ರನೂ ಬಂದು ಟ್ಯಾಟೋ ಹಾಕ್ಸೋದೆಲ್ಲ ಹಾಕ್ಸ್ಕೊಳ್ಳಿ. ಸಖತ್ತಾಗಿದೆ. ಇಲ್ಲಿ ಶಾಪಲ್ಲಿ ವೆರೈಟಿ ವೆರೈಟಿ ಟ್ಯಾಟೂಸ್ಗಳಿದ್ದಾವೆ, ಯಾವ ಥರ ಬೇಕೋ ಆ ಥರ ಹಾಕ್ತಾರೆ. ಇವಾಗಂತೂ ನಾವು ಬಂದಿದ್ದ ಟೈಮಲ್ಲಿ ಒಬ್ಬರು ಡಿ ಬಾಸ್ ಅಭಿಮಾನಿ ಡಿ ಬಾಸ್ ಅಂತ ಟ್ಯಾಟೋ ಹಾಕ್ಕೊಂತ ಇದ್ರು.
ಮಾಮ ಬಂದಿಲ್ಲ.
ಹಾಗೆ ಇಲ್ಲಿ ಒಳಗೆ ಬಂದರೆ ನೋಡ್ರಿ, ಮಲೆನಾಡಿನ ಆಲೆ ಮನೆ ರಿಯಾಲಿಟಿಯಾಗಿ ಇಲ್ಲೇ ರಿಯಲ್ ಆಗಿ ಆಲೆ ಮನೆ ಮಾಡ್ತಾ ಇದ್ದಾರೆ. ಬನ್ನಿ ಮಾತಾಡ್ಸ್ಕೊಂಡು ಬರೋಣ ಹೇಗಿದೆ ಅಂತ.
ಜಾತ್ರೆಯಲ್ಲಿ ಆಲೆ ಮನೆ ನಡೀತಾ ಇದೆ ನೋಡಿ ವೀಕ್ಷಕರೇ, ಬನ್ನಿ. ಒಳ್ಳೆ ತಂಪಾಗಿ ಕಬ್ಬಿನ ಹಾಲು ಕುಡ್ಕೊಂಡು ಹೋಗ್ಬೋದು ಇಲ್ಲಿ. ಪ್ರತಿ ವರ್ಷನೂ ಇರುತ್ತಲ್ಲ?
8ನೇ ವರ್ಷ ಇದು.
8ನೇ ವರ್ಷ, 8 ವರ್ಷ ಆಯ್ತು ಈಗ ಮಾಡ್ತಾ ಇಲ್ಲಿ.
8ನೇ ವರ್ಷ ಮಾಡ್ತಾರೆ.
ಸೂಪರ್. ಜನ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರಲ್ಲ? ನಿನ್ನೆ ಮೊನ್ನೆ ಜನ ಸ್ವಲ್ಪ ಕಡಿಮೆ ಇತ್ತು.
ನಿನ್ನೆ ಎಲ್ಲ ಕಡಿಮೆ ಇತ್ತು, ಇವತ್ತಿನ ಏನಾಯ್ತು ನೋಡ್ಬೇಕು.
ಹೆಂಗೆ ಇದು ಕಪ್ಪಿಗೆ?
10 ರೂಪಾಯಿ.
10 ರೂಪಾಯಿ ಒಂದು ಕಪ್ಪು ಕೊಡ್ತೀರಾ? 2 ಕಪ್ ಕೊಡಿ. ನೋಡಿ ಬರ್ತಾ ಇದೆ ನಿಮಗೋಸ್ಕರ ಸಿಹಿಯಾಗಿರುವಂಥ ಕಬ್ಬಿನ ಹಾಲು. ನಿಮಗೂ ಕುಡಿಬೇಕನ್ಸಿದ್ರೆ ಬನ್ನಿ, ಜಾತ್ರೆ ಮುಗಿಯೋ ತನಕ ಮಾತ್ರ. ಚೆನ್ನಾಗಿದೆಯಲ್ಲ? ಒಳ್ಳೆ ಸಖತ್ತಾಗಿದೆ.
ಕರೆಕ್ಟು ದೇವಸ್ಥಾನದಲ್ಲಿ ಪೂಜೆ ಆಗೋ ಟೈಮಿಗೆ ಬಂದಿದ್ದೀವಿ. ಬನ್ನಿ ಪೂಜೆನ ನೋಡ್ಕೊಂಡು ಬರೋಣ. ನಿಮಗೂ ಕೂಡ ದೇವರ ಪೂಜೆನ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗಿ ಬರೋಣ. ದೇವರ ದರ್ಶನ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇದೆ ನಮಗೂ ಕೂಡ. ಬನ್ನಿ ಹೋಗಿ ಬರೋಣ. ಹಾಗೆ ದೇವಸ್ಥಾನ ಸಮಿತಿಯವರು ಕೂಡ ಇಲ್ಲಿದ್ದಾರೆ. ನೆಕ್ಸ್ಟ್ ಇಂಟರ್ವ್ಯೂ ಮಾಡ್ತೀನಿ ಅವ್ರ ಜೊತೆಗೂ ಕೂಡ. ಬನ್ನಿ, ಸೊ ಒಳಗೋಗಿ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇಲ್ಲಿ ಬರಬೇಕಾದ್ರೆ ಎಂಟ್ರೆನ್ಸ್ನಲ್ಲೇ ಸಿಗ್ತಾರೆ ಹೂವು, ಹಣ್ಣುಗಳು, ಹೂವು, ಹಣ್ಕಾಯಿ ಎಲ್ಲ ಇಲ್ಲೇ ಸಿಗುತ್ತೆ ರೆಡಿಯಾಗಿ. ಇಲ್ಲೇ ತೊಗೊಂಡು ಹಂಗೆ ಹಣ್ಕಾಯಿ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಇವಾಗ ಇಲ್ಲಿ ದ್ರಾಕ್ಷಿ ಹಣ್ಣು ನೋಡಿ ಯಾವ ಥರ ಲಾಟ್ ಹಾಕಿದ್ದಾರೆ ಇಲ್ಲಿ. ಸಿಕ್ಕಾಪಟ್ಟೆ ದ್ರಾಕ್ಷಿ ಹಣ್ಣು ಹಾಕಿದ್ದಾರೆ, ಒಳ್ಳೆ ಸಖತ್ತಾಗಿದೆ ದ್ರಾಕ್ಷಿ ಹಣ್ಣುಗಳು. ಇದು ಕರ್ಗಾಗತ್ತಲ್ಲ ಆ ಧರ್ಮರಾಯನ ವಿಗ್ರಹ ಅದು. ಹಾಗೆ ಇಲ್ಲೆಲ್ಲ ಅಂಗಡಿಗಳಿದ್ದಾವೆ. ಬನ್ನಿ ಹೋಗೋಣ ಮುಂದೆ, ಹಂಗೆ ಸಾಗೋಣ. ಇದು ಗೋಬಿ ಅಂಗಡಿ, ಹೊಸನಗರದವರು ಮಾಡಿರೋದು, ಗಣೇಶಣ್ಣ ಅಂತ. ಇಲ್ಲಿ ತುಂಬ ಚೆನ್ನಾಗಿರುತ್ತಂತೆ ಗೋಬಿ, ಸಖತ್ತಾಗಿದೆ. ನಾವು ಕೂಡ ಇಲ್ಲೇ ಬಂದು ತಿಂತೀವಿ.
ನಮಸ್ಕಾರ, ಏನು ಐಸ್ ಕ್ರೀಮಾ? ಯಾವುದು ಚಂದ್ರಗಿರಿ? ಹೇಗಿದೆ ವ್ಯಾಪಾರ?
ವ್ಯಾಪಾರ ಏನು ಅಪರ ಇಲ್ಲ.
ಇಲ್ಲ, ಜನ ಆಗ್ಬೇಕಲ್ಲ, ಆಗ್ತಾರೆ. ನಾಳೆ ನಾಡ್ದ ನಂತರ ಜನ ಆಗ್ತಾರೆ ಇನ್ನು.
ಮೊಬೈಲ್ಗೆ ಗ್ಲಾಸ್ ಗಾರ್ಡ್ಗಳು ಬೇಕಾ, ಪೌಚ್ಗಳು ಬೇಕಾ, ಇಲ್ಲೇ ದೊರೆಯುತ್ತೆ. ಹಾಗೆ ಎಲ್ಲ ಅಂಗಡಿಗಳು ರೆಡಿಯಾಗಿದ್ದಾವೆ, ವ್ಯಾಪಾರಕ್ಕೆ ರೆಡಿಯಾಗಿದ್ದಾವೆ. ಆದರೆ ಜನ ಸ್ವಲ್ಪ ಕಡಿಮೆ ಇದ್ದಾರೆ, ಜನ ಆಗ್ತಾರೆ. ಸಂಜೆ 4:30 5 ಗಂಟೆ ಮೇಲಂತೂ 100% ಜನ ಆಗ್ತಾರೆ. ಸೊ ನೈಟ್ ಕಾರ್ಯಕ್ರಮಗಳೆಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬುಕ್ ಸ್ಟಾಲ್ ಬೇರೆ ಇದೆ, ಬುಕ್ಸ್ಗಳು ಎಲ್ಲ ರೀತಿ ಬುಕ್ಸ್ಗಳು ಸಿಗುತ್ತೆ. ಹಾಗೆ ಮುಂದೆ ಸಾಗೋಣ. ಇದು ಬಂದು 23ನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು ಜಾತ್ರೆ, 27ನೇ ತಾರೀಕುವರೆಗೂ ಇದೆ. 27ನೇ ತಾರೀಕು ಜಾತ್ರೆ ಎಂಡ್ ಆಗುತ್ತೆ. ಇಲ್ಲಿನ ಸಂಪೂರ್ಣ ಕಾರ್ಯಕ್ರಮದ ಲೈವನ್ನು ಬಿದ್ನೂರ್ ರವಿ ಅವರು ಗುಡ್ ಮಾರ್ನಿಂಗ್ ಕರ್ನಾಟಕ ಅವರ ಚಾನಲ್ನಲ್ಲಿ ಪಬ್ಲಿಷ್ ಮಾಡ್ತಾ ಇದ್ದಾರೆ. ಸೊ ಸಂಪೂರ್ಣ ಲೈವನ್ನು ನೋಡ್ಬೋದು, ಅವರ ಲಿಂಕನ್ನು ಓಪನ್ ಮಾಡಿದರೆ ಸಿಗುತ್ತೆ. ಸಂಪೂರ್ಣ ಕಾರ್ಯಕ್ರಮಗಳ ಬಗ್ಗೆ ಅಲ್ಲಿ ಶೋ ಆಗುತ್ತೆ. ಬನ್ನಿ. ಸೊ ಇವಾಗ ನಾವು ಬಂದಿರೋದು ಮಧ್ಯಾಹ್ನ 12:30 1 ಗಂಟೆ ಟೈಮು. ಸೊ ಹಂಗಾಗೋಸ್ಕರ ಜನ ಕಡಿಮೆ ಇದ್ದಾರೆ. ಕಡಿಮೆ ಅಂದರೆ ಜನ ಇಲ್ಲ. ಸೊ ಒಂದು 3:30 4 ಗಂಟೆ ನಂತರದಲ್ಲಿ ಜನ ಆಗ್ತಾರೆ. ಸೊ ಜನ ತುಂಬಿದವಾಗ ವೀಡಿಯೋ ಮಾಡೋದು ಕಷ್ಟ ಆಗುತ್ತೆ ನಮಗೂ ಕೂಡ. 5 ಗಂಟೆ ಮೇಲೆ ಸ್ವೀಟ್ ಕಾರ್ನ್ ಬೇರೆ ಸ್ಟಾಲ್ ಇದೆ, ನಾನು ಸ್ವೀಟ್ ಕಾರ್ನ್ ಮಾಡೋದ್ರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಬನ್ನಿ, ಹಾಗೆ ಎಲ್ಲ ಒಂದು ರೌಂಡು ತಿರುಗಾಡ್ಕೊಂಡು ಬರೋಣ.
ಮಚ್ಚು ಲಾಂಗೆಲ್ಲ ಇಟ್ಟಿದ್ದೀರಲ್ರಿ,
ಈ ಕ್ಲೀನಾಗಿ ಒಂದು ಫೋಟೋ ತೆಗೆ, ದೊಡ್ಡದು.
ದೊಡ್ಡದೊಂದು ಫೋಟೋ ಕಳಿಸ್ತೀನಿ ಆಮೇಲೆ, ವೀಡಿಯೋ ಮಾಡ್ತಾಯಿದ್ದೀವಿ. ನಗರ ಜಾತ್ರೆ ಹೆಂಗಿತ್ತು ಅಂತ ತೋರಿಸ್ಬೇಕಲ್ಲ ಜನರಿಗೆ. ಇದು ಎಲ್ಲ ನಿಮ್ಮದೇನಾ? ಕರೀರಿ ಹೆಂಗಾರೆ ಜಾತ್ರೆ ಅವ್ರಿಗೆ ಬರಬೇಕು ಅಂತೇಳಿ ಎಲ್ಲರಿಗೂ.
ಎಲ್ಲರೂ ನಗರ ಜಾತ್ರೆಗೆ ಎಲ್ಲರೂ ಬರಬೇಕು.
ಹಾಂ, ನಗರ ಜಾತ್ರೆಗೆಲ್ಲ ಬಂದು ಈ ಕಬ್ಬಣದ ಐಟಮ್ಗಳು ಏನಿದಾವೆ ಎಲ್ಲ ಪೂರಾ ಖಾಲಿ ಮಾಡಿ ಅಂತ ಇವ್ರು ಕೇಳ್ಕೊಂತಿದ್ದಾರೆ ಅಂಗಡಿಯವರು. ಅವ್ರ ಪರವಾಗಿ ನಾವು ಕರಿತಿದ್ವಿ, ಬನ್ನಿ.
ಜನ ವಿಜಯ ಅಲ್ಲ, ಕಬ್ಬಿನ ಹಾಕಮ ತೆಗಿ ಹೋಯ್ತಲ್ಲ ಮರ.
ಮತ್ತೆ ಅಲ್ಲ,
ವಿಡಿಯೋ ಮಾಡ್ತಿದ್ದೀನಿ ನೋಡಿ, ಕಬ್ಬಿನಲ್ಲಿ ಹಾಕಿದ್ರ ಮೇಲೆ ಮಾಡ್ಬೋದಿತ್ತು ಅಂತಲೇ ಹೇಳಿದ್ರು. ಹಾಗೆ ಬನ್ನಿ ಮುಂದೆ ಹೋಗೋಣ. ಸೊ ಇಲ್ಲಿ ಬಟ್ಟೆ ಅಂಗಡಿಗಳು ಎಲ್ಲ ಇದ್ದಾವೆ. ಸೊ ನಮ್ಮದು ಸ್ವೀಟ್ ಕಾರ್ನ್ ಕೌಂಟ್ರು ಅನಾಥವಾಗಿ ಮುಚ್ಚಿದೆ. ನಾವು 5 ಗಂಟೆ ಮೇಲೆ ಓಪನ್ ಮಾಡೋದು, ಹಂಗಾಗಿ ಖಾಲಿ ಇದೆ ಇವಾಗ.
ನಮ್ಮ ಕೌಂಟ್ರನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕೆ ನಮ್ಗೆ ಬೇಜಾರಾಗ್ತಿದೆ. ರಾತ್ರಿ ಮತ್ತೆ ವಾಪಸ್ ತೆಗಿಬೇಕು. ಇದು ಬಂದ್ಬಿಟ್ಟು ನಮಸ್ತೆ ನಮಸ್ತೆ ಭಟ್ರೆ. ಇದು ಬಂದ್ಬಿಟ್ಟು ಸ್ಟೇಜ್ ಕಾರ್ಯಕ್ರಮಕ್ಕೆ ಹೋಗೋದು ಇಲ್ಲೇ.
ಸೊ ನೈಟು ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಚೆನ್ನಾಗಿರುತ್ತೆ. ಆವಾಗ ಮತ್ತೆ ತೋರಿಸ್ತೀನಿ. ಪ್ರಶಾಂತ್ ಅವರೇ, ವ್ಯಾಪಾರ ಜೋರೇನ್ರಿ?
ಜೈ ಶ್ರೀರಾಮ್.
ಹಾಂ ಹಾಂ, ಏನೆಲ್ಲ ಸೇಲ್ ಮಾಡ್ತಿದ್ದೀರಾ ಐಸ್ ಕ್ರೀಮಲ್ಲಿ?
ಐಸ್ ಕ್ರೀಮ್ ಇದೆ, ಗಡ್ಬಡ್, ಚೊಕೊಬಾರು, ಕೋರ್ನೆಟು ಎಲ್ಲ ಇದೆ.
ಹಾಂ, ಎಲ್ಲ ಇದೆ.
ಎಲ್ಲ ಇದೆ.
ಕೋನ ಎಷ್ಟು?
30 ರೂಪಾಯಿ.
ಆಮೇಲೆ 10 ರೂಪಾಯಿದು ಯಾವುದಿದೆ?
10 ರೂಪಾಯಿದು ಚೊಕೊಬಾರ್ ಇದೆ, ಕುಲ್ಫಿ ಇದೆ, ಗಡ್ಬಡ್ ಇದೆ, ಖಂಡಿತ ತೋರ್ಸೋಣ.
ಹಾಂ, ತೋರಿಸ್ಬೋದಾ?
ಇದು 20 ರೂಪಾಯಿದು ಗಡ್ಬಡ್ ಅಂತ, ಚಂದ್ರಗಿರಿ ಸ್ಪೆಷಲ್.
ಓಹೋ, ಏನೆಲ್ಲ ಹಾಕಿರ್ತಾರೆ ಅದಕ್ಕೆ?
ಇದರಲ್ಲಿ
ಫ್ರೂಟ್ಸ್ ಇರುತ್ತೆ, 2 ಫ್ಲೇವರ್ಸ್ ಐಸ್ ಕ್ರೀಮ್ ಇರುತ್ತೆ.
ಹೌದು, ಪಕ್ಕ.
ಚೆನ್ನಾಗಿರುತ್ತೆ. ತುಂಬ ಜನ ಹೇಳ್ತಿದ್ರು ಚೆನ್ನಾಗಿದೆ ಅಂತೇಳಿ.
ಹೌದು, ಕೋರ್ನೆಟ್, ಬಟರ್ ಸ್ಕಾಚು, ಗಡ್ಬಡ್ 30 ರೂಪಾಯಿದು.
ಹಾಂ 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 ಹಾಂ
ನಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ ಇದರಲ್ಲಿ.
ಹಾಂ, ನಟ್ಸ್ ಎಲ್ಲ ಅಲ್ಲ?
ಹೌದು
ಹೌದೌದು. ಚೊಕೊಬಾರ್ ನಟ್ಸ್ ಅಂದರೆ ಅದೆಲ್ಲ?
ಹೌದೌದು. ಇದರಲ್ಲಿ
ಅಡ್ಡಿಲ್ವಾ ವ್ಯಾಪಾರ? ಅಡ್ಡಿಲ್ವಾ?
ಇಲ್ಲ, ಚಳಿ ಇದೆ, ಸಂಜೆ ಜನ ಆಗ್ತಾರೆ.
ಅದಕ್ಕೆ ನಮ್ಮ ವೀಕ್ಷಕರಿಗೆ ಹೇಳ್ಬಿಡಿ, ಹಗಲು ಹೊತ್ತು ಇವಾಗಲೇ ಬಂದು ಐಸ್ ಕ್ರೀಮ್ ತಿನ್ನಿ ಅಂತ.
ಇಲ್ಲ, ರಾತ್ರಿ ಬಂದರೂ ನೀವು ಐಸ್ ಕ್ರೀಮ್ ತಿಂದೇ ಹೋಗಿ.
ಹೌದಾ? ಕೇಳಿದ್ರಲ್ಲ ವೀಕ್ಷಕರೇ, ಬನ್ನಿ, ಇದೇ ಪ್ರಶಾಂತನ ಅಂಗಡಿಗೆ ವ್ಯಾಪಾರ ಮಾಡಿ ಹೋಗಿ, ರಿಕ್ವೆಸ್ಟ್ ಮಾಡ್ಕೊತಿದ್ದೇನೆ. ಕಲ್ಲಂಗಡಿ ನೋಡಿ ಹೆಂಗೆ ಸಖತ್ತಾಗಿ ಕಾಣಿಸ್ತಿದೆಯಲ್ಲ, ತಿನ್ನೋಣ ಅನಿಸ್ತಿದೆ. ಯಾಕೋ ಜಾಬಲ್ಲಿ ಪೈಸಾ ಕಮ್ಮಿ ಇದೆ.
ತಗೊಳ್ಳಿ ಬ್ರೋ, ತಗೊಳ್ಳಿ, ತಿನ್ನಿ.
ಪರವಾಗಿಲ್ಲ, ಆಮೇಲೆ ತೊಗೊತೀನಿ. ಎಲ್ಲೇ ಇರ್ತೀವಲ್ಲ ಎದುರುಗಡೆನೆ ಹೆಂಗೋ. ಏನು ಜೋಳ ಎಲ್ಲ ಮಾಡ್ತೀರಲ್ಲ?
ನೋಡೋಣ, ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗುತ್ತೆ ಇವಾಗ. ಜನ ಇಲ್ಲಲ್ಲ, ಅದಕ್ಕೋಸ್ಕರ.
ಮಧ್ಯಾಹ್ನ ಮೇಲೆ. ಹ್ಞೂ, ಸಂಜೆ ಪ್ರೋಗ್ರಾಮ್ ಇರ್ತಾ ಆಗತ್ತೆ ಅಲ್ವಾ?
ಆಗತ್ತೆ ಅಣ್ಣ.
ನಾವು ಅದೇ ಸಂಜೆ ಮೇಲೆ ಡಿಪೆಂಡು ಆಗಿದ್ದೀವಿ.
ಹೌದಾ?
ಒಂದು 5:30 ಮೇಲೆ ಓಪನ್ ಮಾಡ್ತೀವ ಶಾಪು. ವ್ಯಾಪಾರ ಇದೆಯಾ? ಅಡ್ಡಿಲ್ವಾ?
ನಾರ್ಮಲ್ ಆಗಿದೆ, ಜನ ಇಲ್ಲ. ನಿನ್ನೆ ಮೊನ್ನೆ ಜನ ಇರಲಿಲ್ಲ, ಇವತ್ತಿಂದ ಜನ ಬರ್ಬೋದು ಇನ್ನೊಂದು 3 ದಿನ.
ಓಕೆ, ನಮ್ಮದು I target ಅಂತ ಯೂಟ್ಯೂಬ್ ಚಾನಲ್ಲು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಬೇಕು.
ಸರಿ ಅಣ್ಣ.
ನಮ್ಮದು ಒಂದು ತೆಗೀರಿ ಅಂತ ಕರೀತಿದ್ದಾರೆ ಇಲ್ಲಿ ಅಣ್ಣ. ಛತ್ರಿನ ನೋಡಿ ಹೆಂಗೆ ಎಂಥ ಉದ್ದ ಫಾಲ್ಸಲ್ಲಿ ಕಟ್ಟಿಟ್ಟಿದ್ದಾರೆ. ವಿಶೇಷ ಕಲಾವಿದ್ರು ಇವರು. ಅಣ್ಣ, ಮುಖ ಪರಿಚಯ ಆಗ್ಬಿಡ್ಲಿ ವೀಕ್ಷಕರಿಗೊಂದು ಹಾಯ್ ಹೇಳಿ.
ಹಾಯ್.
ಹಾಂ,
ನಿನ್ನೆ ಈ ಥರ ಮಾಡಿಬಿಟ್ಟಿದ್ರೆ ಐಡಿಯಾ, ನಿನ್ನೆ ಐಡಿಯಾ ಮಾಡಿದ್ರೆ.
ಅಲ್ಲ ಹಾಗೆ ನಮ್ಮ ಬಾಸ್ದು ಇಲ್ಲಿ ಬಟ್ಟೆ ಅಂಗಡಿ ಇದೆ. ಬಟ್ಟೆ ಅಂಗಡಿ ನೋಡಿ. ಎಸ್, ಜಯನಗರದಲ್ಲಿ ಸಹಿತ ಅಂಗಡಿ ಇದೆ ಅಲ್ಲ? ಜಯನಗರ ಅಂಗಡಿಲಿ ಸಹಿತ ಸಿಗ್ತಾರೆ, ಬರೀ ಜಾತ್ರೆಯಲ್ಲ, ಅಂಗಡಿಲಿ ಸಹಿತ ಸಿಗ್ತಾರೆ. ನೋಡಿ ತೋರಿಸ್ತಾ ಇದ್ದಾರೆ. ಈ ಥರ ಒಳ್ಳೆ ಬಟ್ಟೆ, ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆಗಳಿದ್ದಾವಂತೆ. ಬನ್ನಿ ವೀಕ್ಷಕರೇ, ನೆಕ್ಸ್ಟು ಇಲ್ಲಿ ಸಿಕ್ಕಿಲ್ಲ ಅಂದರೂ ಕೂಡ ನೆಕ್ಸ್ಟ್ ಅವ್ರ ಅಂಗಡಿಗೆ ಹೋಗಿ ಬಿಸ್ನೆಸ್ ಮಾಡಿ. ಬಾಯ್. ಅಣ್ಣ ಊಟ ಹೋಗ್ತಿದ್ರಲ್ಲ, ನಿಮ್ಮದೇ ಅಲ್ಲ ಇದು ಸ್ಟಾಲು? ಎಸ್ ಎಸ್ ಎಸ್. ಅಣ್ಣ ತಿರ್ಸಿ ತಿರ್ಸಿ ತೋರಿಸ್ತಾ ಇದ್ದಾರೆ ನೋಡಿ. ಎಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿದು ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಕಿಂದು. ಸೊ ನಮ್ಮ ಹುಡುಗರಿಗೆ ಇದು ಏನಂತ ಅರ್ಥ ಆಗಲ್ಲ.
ಗ್ರೌಂಡ್ ಶರ್ಟ್ ಇದೆ,
ತುಂಬ ಚೆನ್ನಾಗಿದೆ. ಎಲ್ಲ ಥರ ಡಿಸೈನ್ಗಳು ಇದಾವಲ್ಲ?
ಹಾಂ, ಇಲ್ಲಿ ಡೈಮಂಡ್ಸ್ ಇದಾವು ಹಿಂಗೆ.
ಓಹೋ ಹೋ ಹೋ, ಇದು ಡೈಮಂಡ್ಸಲ್ಲಿ ಬರುತ್ತಾ ಇದು?
ಕಲರ್ಸ್.
ಎಷ್ಟಣ್ಣ ಇದೆಲ್ಲ?
40.
ಎಲ್ಲ ಫಿಕ್ಸ್ ರೇಟಾ? ಇದರಲ್ಲಿ ಏನೇ ತೊಗೊಂಡ್ರು 40 ರೂಪಾಯಿನೇ. Wow, great. ಜಾತ್ರೆಗೆ ಬಂದರೆ ಒಂದು ಒಳ್ಳೆ ಆಫರು. ಬಂಗಾರನೇ ಮೀರಿಸುವಂಥ ಬಂಗಾರದ ಥರ ಕಾಣ್ತವೆ ಇವೆಲ್ಲ.
Thank you, ಬಂದು ಭೇಟಿ ಕೊಡಿ.
ಹೇಳಿ ನಮ್ಮ ವೀಕ್ಷಕರಿಗೆ ನೀವೇ ಒಂದು ಮಾತು ಹೇಳ್ಬಿಡಿ.
ಇಂದು ಮತ್ತು ನಾಳೆಯವರೆಗೆ ಇಲ್ಲಿರ್ತೇವೆ, ಬಂದು ಭೇಟಿ ಕೊಡಿ.
ನಾರೇಶ್ವರ ಕ್ಯಾಂಟೀನ್ನವ್ರು ಇವರು. ಇಲ್ಲಿ ಗೋಬಿ ಮಸಾಲೆ ಪುರಿ, ಫ್ರೈಡ್ ರೈಸ್ ಎಲ್ಲ ಸಿಗುತ್ತೆ. ಸಂಜೆ 5 ಗಂಟೆ ಮೇಲೆ ಮಾಡ್ತೀರಲ್ಲ?
4, 2 ಗಂಟೆಗೆ.
ಮಧ್ಯಾಹ್ನ 2 ಗಂಟೆ ಮೇಲೆ ಸ್ಟಾರ್ಟ್ ಈಗ. ಓಕೆ, ನಮಸ್ಕಾರ ಅಣ್ಣ.
ಬನ್ನಿ, 500 ರೂಪಾಯಿಗೆ ಮೂರು ಟಾಪ್ ನೋಡಿ.
500 ರೂಪಾಯಿಗೆ 3.
ಕಾಟನ್, ರಿಯಾನ್ ಎಲ್ಲ ಕ್ಲಾತ್ ಇದೆ ನೋಡಿ. ಗ್ಯಾರಂಟಿ ಬಟ್ಟೆ ಮಾತ್ರ.
ಓಕೆ,
ಜಾತ್ರೆ ಸ್ಪೆಷಲ್ ಆಫರ್.
ಸೊ ನಗರ ಜಾತ್ರೆಗೆ ಮಾತ್ರ ಸ್ಪೆಷಲಾಗಿ ಕೊಡ್ತಿರೋದು ಇದನ್ನು.
ನಗರ ಜಾತ್ರೆ ಮಾತ್ರ.
ಇವು ಸ್ಲಿಪ್ಪರ್ಗಳೆಲ್ಲ ಇದು
ಸ್ಲಿಪ್ಪರ್ ಎಲ್ಲ 100 ರೂಪಾಯಿ.
100 ರೂಪಾಯಿಗೆ.
100 ರೂಪಾಯಿ, 100 ರೂಪಾಯಿ.
ಉತ್ತಮವಾದ ಗ್ಯಾರಂಟಿ ಬಟ್ಟೆಗಳು ಸಿಗುತ್ತೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಬಟ್ಟೆಗಳು, ಕ್ವಾಲಿಟಿನೂ ಚೆಕ್ ಮಾಡಿದೆ, ತುಂಬ ಚೆನ್ನಾಗಿದೆ. ಬನ್ನಿ ನೋಡಿ, ಇಷ್ಟ ಆದರೆ ತಗೊಳ್ಳಿ.
ನೋಡಿ ಇಲ್ಲಿ ಕಾಟೇರ ಟಬ್ಗಳು ಬಂದಿದ್ದಾವೆ, ಬಾಹುಬಲಿ ಪ್ಲೇಟ್ಗಳು ಬಂದಿದ್ದಾವೆ ಜಾತ್ರೆಯಲ್ಲಿ. ನಮ್ಮ ಬಾಸ್ ಬೇರೆ ಕನ್ನಡಕ ಹಾಕೊಂಡು ಒಳ್ಳೆ ಸ್ಮೈಲ್ ಕೊಟ್ಕೊಂಡು ಬಂದರು, ಖುಷಿ ಆಯಿತು ನೋಡಿ.
ಬನ್ನಿ ಅಣ್ಣ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ನೋಡಿ.
100 ರೂಪಾಯಿ ಕಾಣೋದು. ಯಾರಣ್ಣ ಇದು? ನೋಡ್ರಿ, ಕಾಟೇರ ಅಂತೇಳಿ ನೆಲಕ್ಕೆ ಕೊಡ್ತವ್ರೆ.
ಬನ್ನಿ, 500 ರೂಪಾಯಿಗೆ ಮೂರ್ ಟಾಪ್ ನೋಡಿ ಬನ್ನಿ ಮೇಡಮ್. 500 ರೂಪಾಯಿಗೆ ಮೂರ್ ಟಾಪ್ ನೋಡಿ ಬನ್ನಿ. ಬನ್ನಿ ಮೇಡಮ್.
ಕಾಲಡಿಗೆ ಬೀಳಿಸ್ತಾರ, ಹೆದರಿಕೆ ಆಗುತ್ತೆ. ನಮಸ್ಕಾರ ಅಣ್ಣ, ತಿಂಡಿ ಆಯ್ತಾ? ಊಟ ಟೈಮ್ ಆಗೋಗ್ಬಿಡ್ತು, ಜನ ಕಡಿಮೆ ಇದ್ದಾರೆ. ಅಣ್ಣ ಯಾವ್ದಣ್ಣ ನಿಮ್ಮದು?
ಅಣ್ಣ ಬಾಹುಬಲಿ ಪ್ಲೇಟ್.
ಬಾಹುಬಲಿ ಪ್ಲೇಟ್ ಅಣ್ಣ. ಅದು ಅದೇ ಥರ ಏನಾದ್ರು ಹೊತ್ತಾಕೋದೇನಾದ್ರು ಇದೆಯಾ?
ಇಲ್ಲ ನೋಡಿ, ಎಲ್ಲ ಹೊತ್ತಾಕ್ಬಿಡ್ತೀನಿ.
ಬೇಡ ಅಣ್ಣ, ವಿಡಿಯೋ ಮಾಡ್ಕೊಂತಿದ್ದೀನಂತ.
ಇಲ್ಲ ಇಲ್ಲ, ಹಾಗೇನಿಲ್ಲ. 300 ರೂಪಾಯಿಗೆ 6 ಪೀಸು ಬಾಹುಬಲಿ ಪ್ಲೇಟ್.
ಅಂಗಡಿಯವ್ರದ್ದು ಕೂಡ ವ್ಯಾಪಾರ ಇಲ್ಲ, ಗಮ್ಮತ್ತು ಮಾಡ್ತವ್ರೆ, ಎಂಜಾಯ್ ಮಾಡ್ತಿದ್ದಾರೆ. ಯಾವುದು ಇದು? ಪಿಂಗಾಣಿದು ಗ್ಲಾಸ್ಗಳ? ಪಾಪ ಅಣ್ಣ.
ಗ್ಲಾಸ್ ಐಟಮ್ ಅಣ್ಣ, ಹಾಗೆಲ್ಲ ಹೊತ್ತಾಕ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಬಾಹುಬಲಿ ಪ್ಲೇಟ್ ಮಾತ್ರ, ಗ್ಲಾಸ್ ಅಲ್ಲ ಅಣ್ಣ. ಈ ಕಡೆ ಬಂದರೆ ಡಾಲ್ ಅಂಗಡಿ ಇದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದು ಗಿಫ್ಟ್ ಕೊಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದಾವೆ ಇವು. ಸೊ ಹಾರ್ಟ್ ಬೇಕಾ? ಹಾರ್ಟ್ ಇದೆ. ಲವರ್ಸಿಗೆ ಗಿಫ್ಟ್ ಕೊಡೋದಕ್ಕೆ ಆಲ್ರೆಡಿ I love you ಅಂತಿದೆ ನೋಡಿ ಇಲ್ಲಿ. ಯಾರಿಗಾರು ಬೇಕಾದ್ರೆ ಚಾಯ್ಸ್ ಮಾಡಿ ತಗೊಳ್ಳಿ. ಜಾತ್ರೆ ಇದೆ, ನಗರ ಜಾತ್ರೆ ಎಂಡ್ ಆಗೋ ತನಕ ಇದೆ. ಐಸ್ ಕ್ರೀಮ್ ಫ್ಯಾಕ್ಟ್ರಿ ಓನರ್ ಬರ್ತಾ ಇದ್ದಾರೆ. ನಮಸ್ತೆ. ಅವ್ರು ಹೇಳಿದ್ನಲ್ಲ ಅವಾಗ ಚಂದ್ರಗಿರಿ ಐಸ್ ಕ್ರೀಮ್ ಅಂತ, ಅವ್ರ ಓನರ್ ಅವರು. ಅಣ್ಣ ಇದೇನಣ್ಣ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದೆ? ಓ, ಹಿಂದ್ಗಡೆ ಏರಿಗೆ ಹಾಕ್ತಾರಲ್ಲ ಅದಲ್ವಾ?
ಅದಕ್ಕೂ ಒಂದು ಚಾರ್ ತಂದಿದೆ.
ಅಡ್ಡಿಲ್ಲನಪ್ಪ ವ್ಯಾಪಾರ?
ಇಲ್ಲೆಲ್ಲ ಮಾತಾಡೋ ಮೂಡಲ್ಲಿಲ್ಲ, ಎಲ್ಲ ಸೈಲೆಂಟ್ ಆಗಿದಾರಪ್ಪ. ಅಂಗಡಿ ಬಿಟ್ಟು ಆಚೆ ಈಚೆಗೆಲ್ಲ ತಿರುಗಾಡ್ತವ್ರೆ. ಅಣ್ಣ ಪರ್ಸ್ ಗೀರ್ಸ್ ಎಲ್ಲ ಏನೋ ಸೆಟ್ ಮಾಡ್ತಿದ್ದಾರೆ, ನೋಡ್ಕೊಂಬರೋಣ ಹಂಗೆ. ಏನಣ್ಣ ಸ್ಪೆಷಲ್ ಏನಿದೆ ಅಣ್ಣ ಇದರಲ್ಲಿ ವಾಚಲ್ಲೆಲ್ಲ? ವಿಶೇಷವಾಗಿರೋದು ಯಾವ್ದಾದ್ರು ಬಂದಿದೆಯಾ? ವಾಚಲ್ಲಿ ಏನಾದ್ರು ಬೇರೆ ಸ್ಪೆಷಲ್ ಆಗಿರೋಂಥದ್ದು ಯಾವ್ದಾದ್ರು ಬಂದಿದೆಯಾ? ಸ್ಕ್ರೀನ್ ಟಚ್ ಎಲ್ಲ ಇದ್ದಾವೆ. ಫ್ಯಾಕ್ಟರಿ ಸ್ಟಾಕ್, ಓಕೆ, ಇನ್ನು ಬ್ರ್ಯಾಂಡೆಡ್ ಎಲ್ಲ ಇದ್ದಾವೆ ಅಲ್ಲ. ಏನು ಫಿಕ್ಸೆಡ್ ರೇಟಾ ಹೆಂಗೆ ಅಣ್ಣ ಇವೆಲ್ಲ? ಡಿಸ್ಕೌಂಟ್ ಎಲ್ಲ ಸಿಗುತ್ತೆ ಅಲ್ಲ? ನಗರ ಜಾತ್ರೆ ಮುಗಿಯೋ ತನಕ ನೋಡಿ ಒಳ್ಳೆ ಐಟಮ್ಗಳು ಡಿಸ್ಕೌಂಟಲ್ಲಿ ಸಹಿತ ಸಿಗ್ತಾ ಇದ್ದಾವಂತೆ. ಬಸ್ ಏನೋ ಅಬ್ಸರ್ವ್ ಮಾಡ್ತಾರೆ, ಮೈಕ್ ಹಾಳಾಗಿದೆ ಇರಬೇಕು. ಎಲ್ಲ 150 ಓನ್ಲಿ, 250, 50 ಎಲ್ಲ ಥರದ್ದು ಇದಾವೆ ನೋಡಿ ಬಟ್ಟೆಗಳು. ಅಣ್ಣ ಎಲ್ಲಿ ನೋಡ್ರು ಲೇಡೀಸ್ ಬಟ್ಟೆಗಳಣ್ಣ, ಗಂಡಸ್ರಿಗೆ ಮರ್ಯಾದೆನೇ ಇಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಚಪ್ಪಲಿ ಎಲ್ಲ ಇಟ್ಟವ್ರು ನೋಡಿ. ಇಲ್ಲೂ ಲೇಡೀಸ್ದೇ ಅಣ್ಣ, ಗಂಡಸ್ರದೈತಾ ಯಾವ್ದಾರು? ಅದೊಂದು ಹುಡುಗರದೇನಲ್ಲ, ಅಲ್ಲ ಅದರಲ್ಲೂ ಗೊಂಬೆ ಇದೆ. ಹಾಂ, ಗಂಡಸ್ರದ್ದೇನಿಲ್ಲ, ನಾವೆಲ್ಲ ದುಡಿಯೋದು ಖರ್ಚು ಮಾಡೋದಷ್ಟೇ. ಹಾಂ, ನಮಗಂತ ಬೆಡ್ಶೀಟ್ ಇಟ್ಟಾರೆ ನೋಡಿ. ಎಷ್ಟಣ್ಣ ಇದು ಬೆಡ್ಶೀಟ್ ಎಲ್ಲ? ಒಂದಕ್ಕೆ 450. ಹ್ಞೂ, ನಮ್ಮ ಗಂಡಸಿಗೆ ಬೇಕಾಗಿರೋ ವಸ್ತುಗಳು ಇಲ್ಲಿದ್ದಾವೆ. ಟವೆಲ್ಲು ಬೆವರು ಒರೆಸ್ಕೊಳ್ಳೋಕ್ಕೆ, ಮತ್ತೆ ಹೆಣ್ಮಕ್ಳು ತಗೊಳ್ಳೋದೆ ಬಟ್ಟೆಗಳೆಲ್ಲ. ಸರಿ, ಇಲ್ಲಿ ನೋಡಿ, ಇಲ್ಲೂ ಕೂಡ ಎಲ್ಲ ಲೇಡೀಸ್ ಕಾಸ್ಟ್ಯೂಮ್ಗಳೇ ಇರೋದು. ಇಲ್ಲೇನೋ ಅಂಗಡಿ ಕ್ಲೋಸ್ ಆಗಿದೆ, ಏನಂತ ಗೊತ್ತಾಗ್ತಿಲ್ಲ. ಇರಲಿ, ಪಾತ್ರೆಗಳಿದ್ದಾವೆ ಮತ್ತು ಐಸ್ ಕ್ರೀಮ್ ಫ್ರಿಜ್ಜು. ಹೀಗೆ ಸ್ವಲ್ಪ ಮುಂದೆ ಹೋದರೆ ನಮ್ಮದು ಎಂಟ್ರೆನ್ಸ್ ಬರುತ್ತೆ ಸೊಸೈಟಿದು, ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಬಾಸ್ ಇವಾಗ ಓಪನ್ ಮಾಡ್ತಾಯಿದ್ದೀರಾ? ಇವಾಗ ಓಪನ್ ಮಾಡ್ತಾಯಿದ್ದೀರಾ? ಏನಾದ್ರು ಸ್ಪೆಷಲ್ ಆಫರ್ ಇಟ್ಟಿದ್ದೀರಾ ಪಬ್ಲಿಕ್ಗೆ? ಒಂದಕ್ಕೆ ಎರಡು ಫ್ರೀನಾ? ನೋಡಿ ವೀಕ್ಷಕರೇ, ಒಂದಕ್ಕೆ ಎರಡು ಫ್ರೀ ಕೊಡ್ತಾರಂತೆ. ಡಬಲ್ ರೇಟ್ ಹಾಕ್ತಾರೋ ಸಿಂಗಲ್ ರೇಟ್ ಹಾಕ್ತಾರೋ ಗೊತ್ತಿಲ್ಲ, ನೋಡ್ಕೊಂಡು ತಗೊಳ್ಳಿ. ಇಲ್ಲಿ ಕಬ್ಬಿನ ಹಾಲು, ಫ್ರೂಟ್ಸ್ ಇದೆ. ಓಹ್, ಮಿಕ್ಸೆಡ್ ಫ್ರೂಟ್ಸ್ ಇದೆ ನೋಡಿ. ಮಸಾಲೆ ಮಂಡಕ್ಕಿ ಇದು ಚೆನ್ನಾಗಿದೆ. ಗಾಡೀಲಿ ಈಗ ಫ್ರೂಟ್ ಜ್ಯೂಸ್ ಬೇರೆ ಬಂದಿದೆ ನೋಡಿ. ಎಲ್ಲ ವೆರೈಟಿ ಜ್ಯೂಸ್ಗಳು ಸಿಗುತ್ತೆ. ಅಣ್ಣ ಬಲೂನ್ ಉತ್ತವ್ರೆ. ಹೆಂಗಣ್ಣ ಬಲೂನು? 50 ರೂಪಾಯಿ ಒಂದು ಬಲೂನ್ ಅಂತೆ ನೋಡಿ. ಮಕ್ಳಿಗೆಲ್ಲ ಕರ್ಕೊಂಬಂದ್ಬಿಟ್ರೆ ಈ ಅಂಗಡಿ ಕಡೆಗೆ ಬಂದ್ಬಿಟ್ರೆ ನೋಡಿ ಬಲೂನ್ ಎಲ್ಲ ಒಳ್ಳೆ ಸೇಲ್ ಆಗುತ್ತೆ. ಅವ್ರು ಹೇಳೋದಿಷ್ಟೇ, ಮಕ್ಳನ್ನ ಕರ್ಕೊಂಬಂದ್ಬಿಡಿ ಬಲೂನ್ ಕಡೆ ಅಂತ ಅಲ್ವಾ?
ಇಲ್ಲಿ ಕೇರಳ ಹಲ್ವಾ ಇದೆ. ಹೆಂಗಣ್ಣ ಇದು ಹಲ್ವಾ ಎಲ್ಲ?
200 200.
ನೋಡಿ ವೀಕ್ಷಕರೇ, 200 ರೂಪಾಯಿಗಂತೆ. ಎಲ್ಲ ಪಾರ್ಸೆಲ್ ಕೊಡ್ತೀರಾ ಬಾಕ್ಸಲ್ಲಿ? ಅದೇ ಥರ ಎಲ್ಲ ರೇಟ್ ಹೆಂಗಣ್ಣ ಕೆ ಜಿಗೆ?
ಕೆಜಿಗೆ 200 ಸರ್.
ಕೆ ಜಿಗೆ 200.
200 200.
ನೋಡಿ ವೀಕ್ಷಕರೇ, 200 ರೂಪಾಯಿಗಂತೆ ಕೆ ಜಿಗೆ. ಇದೇನಿದು ಮಡಿಕೆ ಎಲ್ಲ ಉಲ್ಟಾ ಇಟ್ಟಿರೋದು?
ಮಡಕೆ ಮಡಕೆ ಸೋಡ.
ಮಡಿಕೆ ಸೋಡಾ. ಸೊ ಇದು ಹೆಂಗೆ?
ಇದು 30 ರೂಪಾಯಿ.
30 ರೂಪಾಯಿಗೆ 3.
30 ರೂಪಾಯಿ ಒಂದು.
30 ರೂಪಾಯಿಗೆ ಒಂದು ಮಡ್ಕ.
ಮಸಾಲ ಮಡಕೆ.
ಓಕೆ, ಏನಿರುತ್ತಣ್ಣ ಅದರಲ್ಲಿ?
ಅದರಲ್ಲಿ ಸಕ್ಕರೆ ಮತ್ತು ಸಾಲ್ಟು, ಪೆಪ್ಪರ್ ಪೌಡ್ರು, ನಿಂಬೆಹಣ್ಣು, ಪುದೀನ.
ಹ್ಞೂ ಹ್ಞೂ ಸೊ ಇದಿಷ್ಟು ಮೆಣಸು, ಹಸಿ ಮೆಣಸು ಹಾಕ್ತೀರಾ? ಸೊ ಹೆಲ್ತಿಗೆ ಒಳ್ಳೇದು ಅಂತಾರಲ್ವ ಇದು? ಇಲ್ಲಿ ಫ್ರೆಶ್ ಕಣ್ಣೆದುರುಗಡೆ ರೆಡಿ ಮಾಡ್ಕೊಡೋದು ಇದನ್ನು.
ಕನ್ನಡದಲ್ಲಿ.
ತುಂಬ thanks ಅಣ್ಣ. ಆಮೇಲೆ ಬರ್ತೀವಿ ಮತ್ತೆ ನಾವು ಕೂಡ. ವೀಕ್ಷಕರೇ ನೋಡಿ, ನಗರದಲ್ಲಿ ಇದು ಫಸ್ಟ್ ಟೈಮ್ ನಾನು ನೋಡಿರೋದು ಮಟ್ಕಾ ಸೋಡಾ ಬಂದಿರೋದು. ಇಲ್ಲಿ ತನಕ ಬಂದಿರಲಿಲ್ಲ. ಬನ್ನಿ, ಇಲ್ಲಿ ಸಿಗುತ್ತೆ. ನನ್ನ ಬೇಜಾರಲ್ಲಿ ಯಾಕೆ ಅಂಗಡಿ ಓಪನ್ ಮಾಡ್ತೀರಂಗಿದೆ, ಜನ ಇಲ್ಲ ಅಂತ.
ಎಂತ ಸುಮ್ಮನೆ ಗೊತ್ತಾ? ಆವಾಜ ಯಾವುದು ಕೂಡ.
ಸ್ಟೈಲಿಶ್ ಆಗಿ ಅಣ್ಣ ಚಪ್ಪಲಿ ಸೇಲ್ ಮಾಡ್ತವ್ರೆ. ಅಣ್ಣ, ಏನು ರೇಟ್ ಅಣ್ಣ ಚಪ್ಪಲಿಗೆಲ್ಲ? 150 ಒಂದಾ?
ಇವಾಗ.
ಹಾಂ, ನಮ್ಮದು ಇದೆ. ಐಸ್ ಕ್ರೀಮ್ ಈ ಸಲ ಹಾಕಿಲ್ಲ, ಸ್ವೀಟ್ ಕಾರ್ನ್ ಮಾತ್ರ ಇಟ್ಟಿದ್ದೀವಾ. ಹಾಂ ಹಾಂ ನೋಡಿ ಇಲ್ಲಿ ಹೂವಿನ ಗಿಡಗಳು, ಪ್ಲಾಸ್ಟಿಕ್ಕಿಂದು ಪಿಂಗಾಣಿ ಪಾಟ್ಗಳಿದ್ದಾವೆ. ಮನೆಗೆ ಶೋಕೇಶಿಗೆ ಇಡ್ಬೋದು ನೋಡಿ, ಚೆನ್ನಾಗಿದ್ದಾವೆ. ಅಂತೂ ಇಂತೂ ಜಾತ್ರೆ ಒಂದು ಸೈಡ್ ಎಂಡ್ ಪಾಯಿಂಟ್ ಹತ್ರ ಬಂದ್ವಿ. ಇಲ್ಲಿಂದ ಇನ್ನು ಐಸ್ ಕ್ರೀಮ್ ಗಾಡಿ ಇದೆ, ಸುರಿಮಳೆ. ವ್ಯಾಪಾರ ಇದೆಯಾ ಸರ್?
ಹಾಂ, ಪರವಾಗಿಲ್ಲ.
ಅಣ್ಣನೊಂದು ಚರ್ಚೆ ನಡೀತಾ ಇದೆ ಹಂಗೆ. ಬಿಸ್ನೆಸ್ ಅಂದರೆ ಚರ್ಚೆ ಇರೋದೆ. ವ್ಯಾಪಾರ ಇದೆಯಾ ಅಣ್ಣ?
ಇಲ್ಲ ಅಣ್ಣ, ನೋಡ್ರಿ ಸರ್.
ಹೌದಾ? ಹಂಗಾರೆ ನಮ್ಮ ವೀಕ್ಷಕರಿಗೆ ಹೇಳ್ತೀನಿ, ಬರ್ರಿ ಇಲ್ಲಿ ಅಣ್ಣಂಗೆ ವ್ಯಾಪಾರ ಮಾಡಿ ಅಂತ. ಏನೆಲ್ಲ ಇದೆ ಅಣ್ಣ? ಚಾಪೆ ಬೆಡ್ಶೀಟ್ಗಳ? ಚಾಪೆ ಬೆಡ್ಶೀಟ್ಗಳೆಲ್ಲ ಇದೆಯಂತೆ. ಹಾಗೆ ಈ ಕಡೆ ಬಂದರೆ ಇಲ್ಲಿ ನೋಡಿ ಐಸ್ ಕ್ರೀಮ್ ಗಾಡಿ ಇದೆ. ಇನ್ನೂ ಎಂಟ್ರೆನ್ಸು ಆ ಕಡೆ. ನಗರದ ಗರ್ಲ್ಸ್ ಸ್ಕೂಲು, ಇಲ್ಲೇನೋ ಪ್ರಾಕ್ಟೀಸ್ ನಡೀತಾ ಇದೆ. ಸೊ ಬಹುಶಃ ಇವತ್ತಿನ ಕಾರ್ಯಕ್ರಮ ಇರ್ಬೋದು. ಇಲ್ಲಿ ಸಂಜೆ ಮೇಲೆ ಫಂಕ್ಷನ್ ಆಗುತ್ತಲ್ಲ ಸ್ಟೇಜಲ್ಲಿ, ಸೊ ಅದಕ್ಕೆ ಮಕ್ಕಳನ್ನ ಪ್ರಿಪೇರ್ ಮಾಡ್ತಿದ್ದಾರೆ ಅನಿಸುತ್ತೆ. ಸೈಪ್ರ ಬಾಲಕಿಯರ ಶಾಲೆ ನಗರ. ಯಾವ್ದಣ್ಣ ನಿಮ್ಮ ಕಂಪ್ನಿ ಐಸ್ ಕ್ರೀಮು? ಹೆಸರೇ ಕಾಣಿಸ್ತಿಲ್ಲ.
ಎಲ್ಲ ಡಲ್ ಆಗಿದೆ ಸ್ಟಿಕ್ಕರ್.
ಓಕೆ, ಯಾವುದು ಹನಿನಾ? ಯಡೂರು. ನಿಮ್ಮ ಹೆಸರು?
ರಾಜೇಶ್.
ಓಕೆ, ವ್ಯಾಪಾರ ಚೆನ್ನಾಗಿದೆಯಾ?
ಇಲ್ಲಿ ಗೇಟ್ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಗಾಡಿಗಳು ಬಿಟ್ಬಿಟ್ರೆ ಸೀದಾ ಹಂಗೆ ಒಳಗೆ ಬರ್ತಾರಲ್ಲ, ಮತ್ತೆ ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ದಾರೆ. ಈಗ ಎಂಟ್ರೆನ್ಸಿಗೆ ಬಂದಿದ್ದೀನಿ. ಇಲ್ಲಿ ಒಳ್ಳೆ ಆರ್ಚ್ ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿದೆ ಈ ಸಲ ನೋಡೋಕ್ಕೆ. ಇದ್ಯಾವುದು ಇದು? ಕೂಲ್ ಐಸ್ ಕ್ರೀಮ್ ಅಣ್ಣ, ಇದು ಕೂಲ್ ಆಗುತ್ತಾ ಐಸ್ ಕ್ರೀಮು? ಆಗುತ್ತಲ್ಲ? ಹಾಂ, ಇಲ್ಲಿ ಇವ್ರು ಗಾಡಿ ಇಡೋದಕ್ಕೆ ಭಾರಿ ಸೆಟ್ ಮಾಡ್ತಾರೆ, ಒದ್ದಾಡ್ತಾರೆ ಅಣ್ಣರು. ಬೈಕ್ ಹಾಕೊಂಡು 5 ರೂಪಾಯಿಗೆ ಎರಡಂತೆ, ಸಾರಿ 500 ರೂಪಾಯಿಗೆ ಎರಡಂತೆ.